Hi friends, welcome to my YouTube channel. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ನೋಡಿ, ಇದು ಪಲಾವ್ ಎಲೆ ಗಿಡ. ಇದು ನಿಮ್ಗೆ ಮೊದಲಿನ ವೀಡಿಯೋದಲ್ಲಿ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಇದು ಕರಿಬೇವು ಎಲ್ಲ ಸಣ್ಣ ಸಣ್ಣದಾಗಿ ಗಿಡಗಳು ಬಂದುಬಿಟ್ಟಿತ್ತು. ನಾನು ಕ್ಲೀನ್ ಮಾಡಿದಾಗ ಎಲ್ಲನೂ ಸಿಕ್ಕೆ ಚೇರಲ್ಲಿ ಕಟ್ ಮಾಡಿಬಿಟ್ಟಿದ್ದೆ. ನಾನೇ ಎಲ್ಲೋ ಸೀಡ್ಸ್ ಹಾಕಿದ್ದೀನಿ ಒಂದು ಕಡೆಯಿಂದ ಅನ್ನೋ ಹಾಗೆ ಒಂದು ಕಡೆಯಿಂದನೂ ಬಂದಿದೆ ನೋಡಿ ಕರಿಬೇವು. ನಾನು ತೆಗಿಲಿಲ್ಲ, ಇದನ್ನು ಫುಲ್ಲು ದೊಡ್ಡದಾಗಿ ಹೊಟ್ಟೋಗಿತ್ತು, ತೆಗ್ದಿದ್ದೀನಿ. ಸ್ವಲ್ಪ ಚಿಗುರಿದೆಯಲ್ಲ, ಹಾಗಾಗಿ ಸಾಲಲ್ಲ, ಇದನ್ನು ತೆಗಿಯೋದು ಬೇಡ ಅಂತ ಹೇಳಿ ಇದನ್ನು ಯೂಸ್ ಮಾಡ್ಕೊಳ್ಳೋಣ ಕರಿಬೇವು ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ. ಸಣ್ಣ ಸಣ್ಣದು ನಿಜಕ್ಕೂ ಎಷ್ಟೊಂದು ಬಿಟ್ಟಿದೆ ನೋಡಿ. ಇದು ದಾಸವಾಳ ಎಲ್ಲ ಕಟ್ ಮಾಡಿದ್ದೆ. ಕಿಚನ್ ವೇಸ್ಟ್ ಇಲ್ಲೆಲ್ಲ ಹಾಕ್ತಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬಂದಿದೆ. ಇದು ಕೂಡ ಹಾಗೆ. ಇದು ಒಂದು ದಾಸವಾಳ. ಇದು ಒಂದು ಇದು ಡಬಲ್ ಕಲರ್ ಸ್ಫಟಿಕ ಇವಾಗ ಬಿಡ್ತಾ ಇದೆ. ನಾನು ಹೇಳಿದೆ ನಮ್ಮ ಪಕ್ಕದ ಮನೆಯವರಿಗೆ, ನೋಡಿ ಸ್ಫಟಿಕ ಬಿಡ್ತಾ ಇದೆ ಅಂತ. ಅವ್ರು ಹೇಳಿದ್ರು ಗೌರಿ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಸ್ಟಾಪ್ ಆಗಿಬಿಡಬೇಕು, ಅದೇನು ನಿಮ್ಮ ಮನೇಲಿ ಬಿಡ್ತಾ ಇದೆ ಅಂತ. ನಮ್ಮ ಮನೇಲಿ ನಿಜಕ್ಕೂ ಒಂದೊಂದು ಮೊಳ ಸಿಗ್ತಾ ಇದೆ. ಎಲ್ಲ ಕಲರ್ಸು ಸೇರಿಸಿ ಕಟ್ಟಿದ್ರೆ ಒಂದೊಂದು ಮೊಳ ಆಗುತ್ತೆ. ಇದು ಡಬಲ್ ಕಲರು. ಹಾಗೆ ಇದೊಂದು ರಾಣಿ ಪಿಂಕ್ ಕಲರು. ಈ ಥರ ಸ್ಫಟಿಕ. ನಿಮಗೆ ಸ್ಫಟಿಕ ನಾನು ಅವಾಗವಾಗ ತೋರಿಸ್ತಾ ಇರ್ತೀನಿ, ನನಗಿಷ್ಟ ಅಂತ ಜಾಸ್ತಿ ಅದನ್ನೇ ವೀಡಿಯೋ ಮಾಡ್ತಿರ್ತೀನಿ. ಅದು ವೈಟು, ಇದು ಬ್ಲೂ ಇದೆ. ಇದಂತೂ ಡಬಲ್ ಕಲರ್ ಸ್ಫಟಿಕ. ಬೆಳಗ್ಗೆ ಹೊತ್ತು ಚಳಿಗೆ ಸ್ವಲ್ಪ ಅರಳಿರುತ್ತೆ ಗಿಡದಲ್ಲಿ, ಆವಾಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬಾ ಖುಷಿ ಆಗುತ್ತೆ. ಕರ್ಬೇವಿನ ಗಿಡ ಅಂತೂ ಎಲ್ಲೆಲ್ಲೂ ಬಂದ್ಬಿಟ್ಟಿದೆ ನೋಡಿ. ಇಲ್ಲಿ ಇಷ್ಟುದ್ದ ಬಂದಿದೆ, ಅಲ್ಲೊಂದಿದೆ, ಇಲ್ಲೆಲ್ಲ ಬರ್ತಾ ಇದೆ. ನಾನು ಕಿಚನ್ ವೇಸ್ಟ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಇದೇ ಸಾಕ್ಷಿ ಅದಕ್ಕೆ. ಕುಂಬಳಕಾಯಿ ಪಲ್ಯ ಮಾಡಿ ಹಾಕಿದ್ದೆ, ಎಲ್ಲ ಕುಂಬಳ ಗಿಡ ಬಂದ್ಬಿಟ್ಟಿದೆ. ಇದು ವೈಟ್ ಕಲರ್ ಸ್ಫಟಿಕ, ಇದು ಯೆಲ್ಲೋ ಕಲರ್ ದಾಸವಾಳ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಪುನಃ ಮತ್ತೆ ಚಿಗುರ್ತಾ ಇದೆ ನೋಡಿ, ಮಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ. ಇದು ಒನ್ ಡೇ ಫುಲ್ಲು ಒಣಗಲ್ಲ, ಹಾಗಾಗಿ ಇದರಲ್ಲೆಲ್ಲ ಚಿಗುರ್ತಾ ಇದೆ. ಇದು ರೆಡ್ ಕಲರು ಸ್ಫಟಿಕ. ಇದು ಪಾಟಲ್ಲಿದ್ದಾಗ ಚೆನ್ನಾಗಿ ಹೂ ಬಿಡ್ತಾಯಿತ್ತು, ನೆಲಕ್ಕೆ ಹಾಕಿದ್ಮೇಲೆ ಹೂ ಬಿಡ್ತಾನೆ ಇಲ್ಲ ಅದು. ಬೇಬಿ ಪಿಂಕು ನೋಡಿ ಈ ಥರ ಇದೆ. ಇದು ಈಗ ಸ್ವಲ್ಪ ಲಾಸ್ಟ್ ಇಯರೆಲ್ಲ ನಮಗೆ ಹೂವೇ ಸಿಕ್ಕಲಿಲ್ಲ, 1 2 ಆ ಥರ ಸಿಗ್ತಾಯಿತ್ತು. ಈ ಸಲ ಸ್ವಲ್ಪ ಪರವಾಗಿಲ್ಲ, ಹೂ ಸಿಕ್ಕಿದೆ. ಇದು ಅವತ್ತು ಕ್ಲೀನ್ ಮಾಡಿ ನಿಮಗೆ ಹೇಳಿದ್ದೆ, ಚೈನಾ ಕನಕಾಂಬರ ಗಿಡ ಹಾಕಬೇಕು, ಚೈನಾ ಕನಕಾಂಬರ ಹಾಕಬೇಕು ಅಂತಲ್ಲ, ಮಾಮೂಲಿ ಕನಕಾಂಬರ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ನಮಗೆ ಕನಕಾಂಬರ ಗಿಡ ಬೇಕು ಅಂತ ಹೇಳಿದ್ನಲ್ವಾ, ಅವರು ಕನಕಾಂಬರ ಗಿಡ ಇದೆ ಅಂತಂದರು. ಖುಷಿ ಆಯಿತು ನನಗೆ. ಚೈನಾ ಕನಕಾಂಬರ ಕೊಟ್ಟಿದ್ದಾರೆ. ನನಗೆ ಮಾಮೂಲಿ ಕನಕಾಂಬರ ಬೇಕಾಗಿತ್ತು, ಆದರೆ ಚೈನಾ ಕನಕಾಂಬರ ಕೊಟ್ಟಿದ್ದಾರೆ. ಖಾಲಿ ಇತ್ತಲ್ಲ ಪಾಟು, ಗಿಡನ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದು ಸಿಕ್ತಾಗ ಅದು ನೆಡೋಣ ಅಂತ ಹೇಳಿ ನೆಟ್ಟಿದ್ದೀನಿ. ಇದ್ರ ಜೊತೆಗೆ ಇದು ನೋಡ್ತಾ ಇರ್ಬೋದು, ಗಣಿಕೆ ಗಿಡ ಬಂದುಬಿಟ್ಟಿತ್ತಲ್ಲ, ಹಾಗಾಗಿ ಗಣಿಕೆ ಸೊಪ್ಪು ಯೂಸ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಹೀಗೆ ಇಟ್ಕೊಂಡಿದ್ದೀನಿ. ಇದು ಬಂದು ಕುಂಬಳಕಾಯಿ ಗಿಡ ಪಾಟಲ್ಲಿ ಬಂದಿತ್ತು, ಅದೊಂದು ಹೆಲ್ದಿಯಾಗಿ ಹಬ್ಕೊಂಡು ಹೋಗ್ತಾ ಇದೆ. ಏನಪ್ಪ ಬಂದಿದ್ದು ಶಿಜಿ? ಶಿಜಿ ಏನು ಬಂದಿದ್ದು? ಏನಿಲ್ಲ ಇಲ್ಲಿ ನೀನು ತಿನ್ನೋಕ್ಕೆ. ಆಮೇಲೆ ನೆಕ್ಸ್ಟು ಇದು ಕಾಕಡ ಗಿಡ. ಎಷ್ಟೊಂದು ಹೂ ಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಹೂ ಬಿಟ್ಟಿದೆ. ಅಂದರೆ ಬಿಡಿಸ್ಕೊಳ್ಳೋಕ್ಕೆ ಆಗಲ್ಲ, ಅಲ್ಲಿಗೆ ಹೊಟ್ಟೋಗಿದೆ ಹಬ್ಕೊಂಡು. ಕಾಕಡ ಗಿಡ ಹಬ್ಬೋದು ನನಗೆ ಗೊತ್ತಿರಲಿಲ್ಲ. ನೋಡಿ ಹೆಂಗೆ ಹಬ್ಕೊಂಡು ಹೋಗಿದೆ ಅಂತ. ಎಷ್ಟು ಹೂ ಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಹೂ ಬಿಟ್ಟಿದೆ. ಅವತ್ತು ನಾನು ರಾಯರಿಗೆ ಹಾಕಿದ್ದೆ, ಒಂದು ಮೊಳ ಸಿಕ್ಕಿತ್ತು. ಮೇಲೆ ಹತ್ತಿ ಅಂದರೆ ಅಲ್ಲಿ ಕಿತ್ಕೊಂಡಿಲ್ಲ, ಎಲ್ಲ ಇಲ್ಲೇ ನನಗೆ ಒಂದು ಮೊಳ ಸಿಕ್ಕಿತ್ತು. ಇದು ಒಂದು ಬಂಚು ಇಷ್ಟಗಲದಲ್ಲೇ ನನಗೆ ಒಂದು ಮೊಳ ಹೂ ಸಿಕ್ಕಿತ್ತು. ಇದ್ರ ಜೊತೆ ಕನಕಾಂಬರ ಹಾಕಿ ಕಟ್ಟಿದ್ದೆ ನಾನು. ತುಂಬ ಚೆನ್ನಾಗಿದೆ, ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಅಲ್ಲಿ ಒಣಗೋಗಿದೆ ನೋಡಿ, ನೋಡ್ತಾ ಇರ್ಬೋದು. ಅಲ್ಲಿವರೆಗೂ ಹಬ್ಕೊಂಡೋಗಿತ್ತು. ನಾನು ಅದನ್ನು ನಿಧಾನಕ್ಕೆ ಬಿಡಿಸಿ ಈ ಕಡೆಗೆ ಬಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಏಣಿ ಹಾಕಿ ಬಿಡಿಸ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಅದು ಕಟ್ಟೆ ಆಗೋಯ್ತು, ಒಣಗೋಯ್ತು ಅದು. ಅದಕ್ಕೆ ಬಿಟ್ಟೆ. ಆಮೇಲೆ ಅದಕ್ಕೋಸ್ಕರ ಇದನ್ನು ಹಾಗೆ ಬಿಟ್ಬಿಟ್ಟೆ, ಇನ್ನು ತೆಗೆದ್ರೆ ಒಣಗೋಗುತ್ತಲ್ಲ ಅಂತ ಹೇಳಿ. ಅದು ಹೇಗೆ ಹೋಗುತ್ತೋ ಹೋಗಲಿ, ಎಷ್ಟು ಬಿಡುತ್ತೋ ಬಿಡಲಿ, ಕಿತ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಹೂ ಬಿಟ್ಟರೆ ಸಾಕು. ನೋಡಿ ಕಣ್ಣಿಗೆ ಒಂದು ಸ್ವಲ್ಪ ಚೆನ್ನಾಗಿದೆ, ಚೆನ್ನಾಗಿ ಬಿಡ್ತಾ ಇದೆ ಅಂತ ಅಂದರೆ ಸಾಕು, ಖುಷಿ ಆದರೆ ಸಾಕು ಅಂತ ಹೇಳಿ ಹಾಗೆ ಬಿಟ್ಟೆ ನಾನು. ಇಲ್ಲಿ ನೋಡಿ, ಇಲ್ಲೆಲ್ಲ ಚಿಗುರುತ್ತಿದೆಯಲ್ಲ, ಇಲ್ಲೆಲ್ಲ ಹೂ ಬಿಡುತ್ತೆ, ಬಂಚು ಬಂಚು ಬಿಡುತ್ತೆ ನೋಡಿ, ಇಷ್ಟು ಹೂ ಬಿಡುತ್ತೆ. ಇದು ನೆಕ್ಸ್ಟು ಭತ್ತ ಹಾಕಿದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ಗುಬ್ಬಚ್ಚಿ ಬರುತ್ತೆ ಅಂತ, ಅದಕ್ಕೆ ಬರೀ ಹೊರಗಡೆ ಹಾಕ್ಕೊಂಡು ತಿನ್ನೋದೆ, ಇಲ್ಲಿ ಹಾಕಿರೋದನ್ನು ಏನನ್ನೂ ತಿನ್ನಲ್ಲ ಗುಬ್ಬಚ್ಚಿ. ಹಾಕಿದೆ ಬರಲಿಲ್ಲ, ಭತ್ತ ತರಿಸಿ ಇಟ್ಟೆ, ಗುಬ್ಬಚ್ಚಿ ಬರುತ್ತೆ, ಇಲ್ಲೆಲ್ಲ ಜಾಸ್ತಿ ಇದೆ ಗುಬ್ಬಚ್ಚಿ ಅಂತ ಅಂದ್ಬಿಟ್ಟು. ಅದು ಇಟ್ಟು 3 ಡೇಸ್ ಆಯಿತು, ಏನೂ ತಿಂದಿಲ್ಲ, ಹಂಗೆ ಇದೆ ಭತ್ತ. ಮೋಸ್ಟ್ಲಿ ನಾನು ಇಟ್ಟಿರೋ ಮೆಥಡ್ ಸರಿ ಇಲ್ಲ ಅನಿಸುತ್ತೆ, ಯಾಕೆಂದರೆ ಎದ್ರುಕೊಳ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದನ್ನೇನಾದರೂ ಮಾಡಿ ಇನ್ನೊಂದು ಸರಿ ಚೇಂಜ್ ಮಾಡಬೇಕು, ಇಲ್ಲ ಟೆರೆಸ್ಸಿಗೆ ತೊಗೊಂಡೋಗಿ ಹಾಕಬೇಕು. ನೋಡೋ ಏನೋ ಶಿಜಿ, ಏನು ಯಾಕೆ ಬಾಲ ಅಳ್ಳಾಡಿಸ್ತಿರೋದು ಚಿನಿ? ಅಣ್ಣ ಎಲ್ಲಿ? ಅಣ್ಣ ಎಲ್ಲಮ್ಮ? ಅಣ್ಣ ಎಲ್ಲಿ? ಎಲ್ಲಿ ಹೋಯ್ತು ಅಣ್ಣ? ಇಲ್ಲೆಲ್ಲಿ ಬರ್ತಾರಪ್ಪ ಅಣ್ಣ? ಡೋರ್ ಲಾಕ್ ಮಾಡಿದ್ದೀನಲ್ಲ. ಅಣ್ಣ ಮೈಸೂರಿಗೆ ಹೋದ.
ಇವತ್ತಿನ ವಿಡಿಯೋ ನಂದು ಇಷ್ಟ ಆಗಿತ್ತು. ಇದ್ರ ಜೊತೆಗೆ ಗಣಿಕೆ ಸೊಪ್ಪು, ಸಾರಿ ಗಣಿಕೆ ಸೊಪ್ಪು ಅಲ್ಲ, ಇದು ತೊಂಡೆ ಸೊಪ್ಪಿನ ಗಿಡ ಹಬ್ಕೊಂಡಿದೆ. ಮೊದಲು ಇಲ್ಲೆಲ್ಲ ಹಬ್ಕೊಂಡ್ಬಿಟ್ಟಿತ್ತು, ತೆಗೆದೆ ಅದು ಪುನಃ ಇಷ್ಟಿಷ್ಟು ಹಬ್ಕೋತಾ ಇದೆ. ಇದನ್ನು ಮೊಸೊಪ್ಪು ಮಾಡಿದಾಗ ಒಂದೊಂದು ಸ್ವಲ್ಪ ಕಿತ್ಕೊಂಡು ಹಾಕ್ಕೊಂಡು ಮಾಡ್ಕೊಂಡು ಚೆನ್ನಾಗಿರತ್ತೆ ಅಂತೇಳಿ ಎಳೆ ಎಳೆದಾಗಿರುತ್ತೆ. ಅದು ಕಿತ್ತಾಕ್ತಾಯಿದ್ರೂ ಬರ್ತಾನೇ ಇರುತ್ತೆ. ಕಾಯಿ ಬಿಡಲಿ ಅಂತ ಹಾಕಿದೆ, ಅದು ಎಷ್ಟು ಜೋರಾಗಿ ಹಬ್ಬಿದ್ರೂ ಇದು ಮೇಲ್ಗಡೆ ಗ್ರಿಲ್ಗೆಲ್ಲ ಹಬ್ಸಿದ್ದೆ, ಫುಲ್ಲು ಹಬ್ಕೊಂಡಿತ್ತು. ಆದರೂ ಕಾಯಿ ಬಿಟ್ಟಿಲ್ಲ, ಅದಕ್ಕೆ ಕಿತ್ತಾಕ್ಬಿಟ್ಟೆ ನಾನು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.